ನೌಕರಿ ಮಾಡು ಅಂತ ಅವರು. ನೌಕರಿ ಸಿಗುದಿಲ್ಲಪ್ಪ, ಎಲ್ಲಿಂದ ನಾ ಮಾಡಿ ನೌಕರಿ?
ನಾವಿವತ್ತು ಪಾರಂಪರಿಕ ವೈದ್ಯರನ್ನ ಭೇಟಿ ಆಗ್ತಾ ಇದ್ವಿ. ಬಹಳ ಖುಷಿ ಆಗುತ್ತೆ ಇವ್ರನ್ನ ಸಂದರ್ಶನ ಮಾಡ್ಲಿಕ್ಕೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಂಗಾಧರ, ತಂದೆ ಹೆಸರು ಬಾಲಕೃಷ್ಣ ಬಾರಾಟಕ್ಕೆ.
ನಿಮ್ದು ಖುದ್ದು ಊರು ಯಾವ್ದು ಸರ್?
ಬೆಟಗೇರಿ, ಗದಗ ಹತ್ರ ಬೆಟಗೇರಿ.
ಗದಗದಿಂದ ಎಷ್ಟು ಕಿಲೋಮೀಟರ್?
ಬೆಟಗೇರಿನ? ಇಲ್ಲ, ನಾನು ಇರೋದು ಈಗ ಸದ್ಯ ಮಲಸಮುದ್ರ, ಅಲ್ಲಿಂದ 4 ಕಿಲೋಮೀಟರ್ ಆಗ್ತದೆ.
ನಿಮ್ಮೂರು? ನೀವು ಮೂಲತಃ ಶಿಕ್ಷಣ ಸರ್ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ನಂದು SSLC ಮಟ್ಟ ಕಲ್ತ ಮೇಲೆ PUC ಸೈನ್ಸಿಗೆ ಹೋದೆ. PUC science ಮುಗಿಸಿದ ಮೇಲೆ ಏನೋ ಸ್ವಲ್ಪ ಆರ್ಟ್ ಬಗ್ಗೆ ನನಗೆ ಭಾಳ ಇಂಟ್ರೆಸ್ಟ್ ಇತ್ತು. ಆರ್ಟಿಸ್ಟಿಕ್ ವರ್ಕ್ ಮಾಡ್ಕೊಂತ diploma art master MGD art ಮುಗಿಸ್ಕೊಂಡೆ. ಮುಗಿಸ್ಕೊಂಡ ನಂತರ ನಾನು ಸಂಯುಕ್ತ ಕರ್ನಾಟಕ ನ್ಯೂಸ್ ಪೇಪರ್ನೊಳಗೆ 2 ವರ್ಷ ಜಾಬ್ ಮಾಡಿದೆ ನಾನು ಅಲ್ಲಿ. ಅದರ ನಂತರ ರೀ ನೆಕ್ಸ್ಟ್ ಯಾವ್ದು ರೀ?
ಅಂದ್ರೆ PUC ಮೇಲೆ ಏನು ಡಿಗ್ರಿ ಮೇಲೆ? ಅದು ಜಾಬ್ ಮಾಡಿದ್ದು.
ಇಲ್ಲ, ನಂದು ಆರ್ಟಿಸ್ಟಿಕ್ ವರ್ಕ್ ಅಲ್ಲ, ಡ್ರಾಯಿಂಗ್ ಮೇಲೆ ನ್ಯೂಸ್ ಪೇಪರ್ನಾಗ. ಅಲ್ಲಿ ಒಂದು 2 ವರ್ಷ ಜಾಬ್ ಮಾಡಿಕೊಂಡು ಆ ನಂತರ ಅದನ್ನು ಬಿಟ್ಟು ಸ್ವಂತ ಮಾಡ್ಕೊತ ಬಂದೆ. ಗದಗ ಜಿಲ್ಲಾ ಆತಲ್ರಿ. ಆದಮೇಲೆ ಎಲ್ಲ ಡಿಸ್ಟಿಕ್ ಆಫೀಸೆಲ್ಲ ಅಲ್ಲೇ ಬಂದವು. ಬಂದ ತಕ್ಷಣ ಈ SP ಸಾಹೇಬರು, DC ಸಾಹೇಬರು ಇವರೆಲ್ಲ ಕರೆದು ನಂಗೆ ಸಾಕಷ್ಟು ವರ್ಕ್ ಕೊಡಕತ್ತರು. ಆ ವರ್ಕ್ ಮಾಡ್ಕೊಂತ ಮಾಡ್ಕೊಂತ ಹಂಗೆ.
ಅಂದ್ರೆ ನಿಮ್ಮವರೆಗೂ ಕಂಪ್ಯೂಟರ್ ಬರೋಕ್ಕಿಂತ ಪೂರ್ವ?
ಮುಂಚಿತವಾಗಿ ಪೂರ್ವ ಎಲ್ಲ ಹ್ಯಾಂಡ್ ವರ್ಕ್ ಮಾಡ್ತಿದ್ದೆ ನಾನು.
ಅವಾಗ ಹೆಂಗಿತ್ರಿ ಸೈಜ್ ಅಂದ್ರೆ ಸ್ಕ್ವೇರ್ ಫೂಟ್ ಇಂತಿಷ್ಟು ಅಂತೇಳಿ ನಿಮ್ಗೆ ಪೇಮೆಂಟ್ ಇತ್ತು?
ಸರ, ನಮ್ಮ ಡೆಫಿನೆಟ್ ರೇಟ್ ತೊಗೊಳಂಗಿಲ್ಲ ನಾನು. ಆದ್ರೆ ನಾನು ವರ್ಕ್ ಕುಂತೆ ಅಂದ್ರೆ ಹಿಂಗೆ ಮಾಡ್ತೀನಿ ಅಂತ ಹೇಳಕ್ಕೆ ಬರೋಲ್ಲ. ಅದು ಒಳ್ಳೆ ಕ್ವಾಲಿಟಿ ಇದ್ದಾಗ ರೀ ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಹಚ್ಚಿ ಕೊಡ್ತಿದ್ದೆ. ಯಾರೂ ಹಂಗೆ ನಾನು ಇನ್ನೂವರೆಗೂ ಅದ್ರ ಡೌನ್ ಮಾಡಿ ಕೊಟ್ಟಿಲ್ಲ. ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಇನ್ನೊಬ್ಬರು ಎಂಟ್ರಿ ಆಗ್ಲಾರ್ದಂಗೆ ಕೆಲಸ ಮಾಡ್ತಾರೆ.
ಎಷ್ಟನೇ ವಯಸ್ಸು ಸರ್ ನಿಮ್ಗೆ? ಎಷ್ಟನೇ ವಯಸ್ಸು ಆರ್ಟ್ ಇದ್ರ ಬಂದಾಗ?
ನಾನು ಅವಾಗಲ್ರಿ ಸುಮಾರು ನಾನು ಆರ್ಟಿಸ್ಟಿಕ್ ಲೈನು ಸಣ್ಣವಿದ್ದಾಗ ಆಗಿತ್ತು ಸರ್ ಅದು. 1ನೇ 2ನೇ ಇದ್ದಾಗ ಡ್ರಾಯಿಂಗ್ ಹೆಚ್ಚು ಡ್ರಾಯಿಂಗ್ನೊಳಗೆ ಇಂಟ್ರೆಸ್ಟ್ ತೊಗೊಂಡು ಮಾಡುತ್ತಿದ್ದೆ. ಉಳ್ಕಿ ಅಭ್ಯಾಸದ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಆನಂತರ ಪ್ರತಿಯೊಂದು ಫೀಲ್ಡ್ನೊಳಗೂ ಡ್ರಾಯಿಂಗ್ ಬಗ್ಗೆನೇ ಹೆಚ್ಚು ಇದನ್ನು ಮಾಡ್ಕೊತ ಹೋಗಿದ್ದೆ ನಾನು.
ಈಗ ಮಾಡ್ಕೋತ ಹೋದಾಗ ನಿಮ್ಗೆ ಯಾವಾದ್ರು ಪ್ರಶಸ್ತಿ ಪುರಸ್ಕಾರ ಏನಾದ್ರು ಬಂದಿದ್ದಾವ?
ಕೆಲವೊಂದು ಕಡೆ ಫಂಕ್ಷನ್ಗೆ ಅಲ್ಲೇ ಅಲ್ಲೇ ಅಟೆಂಡ್ ಆಗೀನಿ ರೀ. ಕೆಲವೊಂದು ಎಕ್ಸಿಬಿಷನ್ಗೆ ಅಂಥಲ್ಲೆಲ್ಲ ಹೋಗ್ತಿದ್ದೆ. ಆದ್ರೆ ಬರ್ತಾ ಬರ್ತಾ ನಾನು ಕಮರ್ಷಿಯಲ್ ಆಗಿ ನಾವು ಹೊರಗಡೆ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿದೆವು. ಯಾಕಂದ್ರೆ ನಾನು ಜಾಬ್ ಕಡೆ ಲಕ್ಷ್ಯ ಕೊಡಲಿಲ್ಲ. ಕೊಡ್ಲಾರ್ದಂಗೆ ಮಾಡಿ ಹೊಸ ಹೊಸ ಟೆಕ್ನಿಕ್, ಸ್ಕ್ರೀನ್ ಪ್ರಿಂಟಿಂಗು ಇವನ್ನೆಲ್ಲ ಯೂಸ್ ಮಾಡಿ ಅಗದಿ ಎಲ್ಲೂ ಕಂಪ್ಯೂಟರ್ನಾಗ ಸಿಗ್ಲಾರ್ದಂಥ ವರ್ಕ್ ಈಗಾದರೂ ಅಲ್ಲ, ನನಗೆ ವರ್ಕ್ ಇಲ್ಲ ಅಂತಂದರೆ ಅವ್ನು ಮಾಡ್ಕೊಂತ ಮಾಡ್ಕೊತ ಆಯುರ್ವೇದ ಬಗ್ಗೆ ನನಗೆ ಭಾಳ ಆಸಕ್ತಿ ಮೊದಲಿಂದನೂ.
ಅಂದ್ರೆ ಆರ್ಟ್ ಜೊತೆಗೆ
ಹಾಂ, ಆಯುರ್ವೇದ ಅಂದರೆ ಈ ಆರ್ಟಿಸ್ಟಿಕ್ ವರ್ಕ್ ಮಾಡಿ ಮಾಡಿ ಬೇಜಾರಾದಾಗ ನಾನು ಮತ್ತೆ ಕಪ್ಪತ್ ಗುಡ್ಡ ಅಲ್ಲಿ, ಆನಂತರ ಈ ಕೆಲವೊಂದು ಕೊರ್ಲಳ್ಳಿ ಬ್ರಿಡ್ಜ್ ಬರ್ತದೆ ಮುಂಡ್ರಿಗಿ ಕಡೆ, ಅಲ್ಲೆಲ್ಲ ಗಾಡಿ ತೊಗೊಂಡು ಬೈಕ್ ಮೇಲೆ ಹೋಗಿ ಅಲ್ಲಿ ಗಿಡಮೂಲಿಕೆಗಳನ್ನು ಫೋಟೋಗ್ರಫಿ ಮಾಡಿ ಅವುಗಳನ್ನು ಕ್ಯಾರೆಕ್ಟರು ಅವು ಏನು ಕೆಲಸ ಮಾಡ್ತಾವೆ ಅದ್ರ ಬಗ್ಗೆ ಸ್ಟಡಿ ಮಾಡಿ ಅದನ್ನು ಮೆಡಿಸಿನ್ ರೆಡಿ ಮಾಡಿಕೊಂಡು. ಸ್ಪೆಷಲ್ ಅಂದರೆ ನಂದು ಈಗ ಕಿಡ್ನಿ ಸ್ಟೋನ್, ಕಿಡ್ನಿ ಒಳಗೆ ಕಲ್ಲು ಆಗ್ತಾವಲ್ಲ ರೀ.
ಈಗ ಅಂದ್ರೆ ನೀವು ಶಿಕ್ಷಣ ಮುಗಿದ್ಕೊಂಡು ಅಂದ್ರೆ ಏನ್ ಅಭ್ಯಾಸ ಮಾಡ್ರಿ ನೀವು ಆಯುರ್ವೇದಿಕದ?
ಹಾಂ, ಸ್ವತಃ ನನ್ನದೇ ಆದಂಥ ಇದ್ರೊಳಗೆ ಹೋಗಿದ್ದೀನಿ ರೀ. ಹಾಂ, ನಮ್ದು ಹೆಂಗೆ ರೀ, ಪಾರಂಪರಿಕ ವೈದ್ಯ ಪದ್ಧತಿ, ಹಳೆಯ ಪದ್ಧತಿ.
ಅಂದ್ರ ಒಬ್ರು ಗುರು ಅಂತ ಇರ್ತಾರೆ ಈಗ.
ಹಾಂ, ಗುರುಗಳಂದ್ರೆ ನಮಗೊಬ್ರು ಅದಾರ ಈಗ, ಬಸವರಾಜ್ ಕೊಂಚಿಗಿರಿ ಅಂತ.
ಹಂಗೇನ್ರಿ ನಿಮ್ಗೆ? ಹಾ ಹಾ ಅವ್ರಿಗೆ ಎಷ್ಟು ವಯಸ್ಸು ಈಗ?
ಅವರು ಈ ಸುಮಾರು ನನಗೆ ಈಗ ಎಷ್ಟು 65 ಐತೆ ನನಗೆ.
ಹಾ.
ಈಗ ಅವ್ರಿಗೆ 85 ಮಟ್ಟ ಅದಾವ ನೋಡ್ರಿ ಅವ್ರು. ಹಾಂ, ಹೌದು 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 ಹ್ಞೂ.
85 ಅಂದ್ರೆ ಅವ್ರ ಮೂಲಕ ನೀವು ಶುರು ಮಾಡಿ.
ಆಮೇಲೆ ಕಪ್ಪತ್ತಗುಡ್ದೊಳಗೆ ಕೆಲವು ಸ್ವಾಮಿಗಳು ಅದಾರ ರೀ, ಅವರು ಸಂಪರ್ಕದೊಳಗೆ ಬಂದಮೇಲೆ ಅದನ್ನ ಮತ್ತೆ ನನಗೆ ಅದಕ್ಕೆ ಪ್ರೋತ್ಸಾಹ ಸಿಗಾಕತ್ತು.
ಹಾ. ಅಂದ್ರೆ ಈಗ ನೀವು ಈ ಕಡೆ ಶಿಕ್ಷಣ ಎಲ್ಲಿ ಮಟ್ಟ ಮುಗಿತ್ರಿ?
ನಂದು AMGD art.
ಹಾ.
ಹಾಂ,
ನಿಮ್ಮ ಸೈನ್ಸ್ ಮುಗಿದ್ಮೇಲೆ?
PUC science ಆದಮೇಲೆ ಅದಕ್ಕೆ ಹೋದ್ರೆ ನಾನು.
ಹಾ, ಬರೋದು.
ಹಾಂ
ಅದಾದ್ಮೇಲೆ ಈಗ ಮನ್ಯಾಗ ಏನಾಕತ್ರಿ, ಈಗ ಶಿಕ್ಷಣ ಕಲ್ತಿರ್ತೀರಿ, ನಾವು ಜಾಬ್ ಹೋಗಂತೆ ಒಂದು ಒತ್ತಾಯ ಇರತೈತಿ.
ಹಾಂ, ಒತ್ತಾಯ ಅನ್ನಕ್ಕೆ ನಾನು ಹುಚ್ಚು ಹಿಡಿಬೇಕು, ಆ ನಮೂನಿ ಮನೆ ಒಳಗೆ ಕಾಡಿದಾರೆ ನಮಗೆ. ನಾನು ನೌಕರಿ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದೆ ನಾನು.
ಹಾ ಹಾ
ಆಮೇಲೆ ಇದ್ರೊಳಗೆ ಡೆವಲಪ್ ಮಾಡ್ಕೊಂತ ಹೋಗಿ ನೋಡ್ರಿ ನಾನು.
ಹಾ. ಅಂದ್ರೆ ಏನಾಗತ್ರಿ, ಈಗ ಮನ್ಯಾಗ ಕೆಲವೊಂದ್ಸಲ ಸಪೋರ್ಟ್ ಸಿಗ್ತೈತಿ, ಕೆಲವೊಂದ್ಸಲ ಸಪೋರ್ಟ್ ಸಿಗಲ್ಲ. ಇದನ್ನ ಆರ್ಟ್ ಮಾಡ್ತಿ, ಇದನ್ನ ಡಿಸೈನ್ ತೆಗಿತಿ ಅಂತಾರೆ.
ಹೌದು, ಅಲ್ಲ
ಅವಾಗ ನಿಮ್ಗೆ ಹೆಂಗ ಏನು ಸ್ಫೂರ್ತಿ?
ಫುಲ್ ಅದ್ರ ಬಗ್ಗೆ ಮಾತ್ರ ನಮ್ಮ ಮನೆಯೊಳಗೆ ಅಪೋಸ್.
ಹಾ ಹಾ
ನೌಕರಿ ಮಾಡೋ ಅಂತ ಅವರು, ನೌಕರಿ ಸಿಗುದಿಲ್ಲಪ್ಪ, ಎಲ್ಲಿಂದ ನಾ ಮಾಡಿ ನೌಕರಿ.
ಎಷ್ಟನೇ ಇಸ್ವಿದ್ರಾಗ ಇದು?
ಇದು ಸುಮಾರಾಗಿ 82ನೇ ಇಸ್ವಿಲಿಂದ
ಅಂದ್ರೆ 82ರಾಗ ಈ ನೌಕರಿ ಈಸಿಯಾಗಿ ಸಿಕ್ತಿದ್ವು ಅನ್ರಿ ಅವಾಗ?
ಸಿಗ್ತಿದ್ವು. ನಾನು ಹೋಗ್ತಿದ್ದೆ, ಕೆಲವೊಂದು ಕಡೆ ಒಳಗೊಳಗೆ ಆಗ್ಬಿಡ್ತಿದ್ವು ಅವು, ನನಗೆ ಗೊತ್ತಾಗ್ತಿದ್ದಿಲ್ಲ.
ಹಾ ಹಾ ಅವಾಗೂ ಇತ್ರಿ.
ಇತ್ತು, ಅದು ಇತ್ತು ಏನು ಸರ.
ಹಾ
ಮತ್ತು ನನ್ನ ಸರ್ಟಿಫಿಕೇಟ್ನಾಗ ಹೈಯೆಸ್ಟ್ ಅದ ಮಾರ್ಕ್ಸ್ ಎಲ್ಲ.
ಹಾ
ಅನಾಟಮಿ ಅಂತೂ ಫುಲ್ ಸ್ಟಡಿ ನನಗೆ, ಯಾಕಂದ್ರೆ PUC science.
ಹಾ
ನಾ ಈ ಮೆಡಿಸಿನ್ ಮಾಡೋದಕ್ಕೆ, ಮೆಡಿಸಿನ್ ಕೊಡೋದಕ್ಕೆ ಅನಾಟಮಿ ನಮ್ಗೆ ಭಾಳ ಹೆಲ್ಪ್ ಆಗ್ಯದ.
ಹಾ.
ಹಾಂ
ಈ ಕರ್ನಾಟಕದಾಗ ನೀವು ಮಾಡಿದಂಥ ಕೆಲಸ ಎಲ್ಲೆಲ್ಲಿ ಅಚ್ಚಳಿಯದೆ ಓದಿದವ್ರು?
ಹಾಂ, ನನ್ನ ಡ್ರಾಯಿಂಗ್ ವರ್ಕ್ ಹಾಂ ಬೆಳಗಾವಿ IG ಆಫೀಸ್ನೊಳಗಿದಾವ್ರಿ.
ಹಾ ಹಾ.
ಆಮೇಲೆ ಮೈಸೂರು DC ಆಫೀಸ್ನೊಳಗಿದ್ದಾವೆ. ಮತ್ತು ಅದ್ರಲ್ಲೆಲ್ಲ ಒಂದು ಆಲ್ಬಮ್ ಮಾಡಿ ಇಟ್ಟಿದ್ದೀನಿ ನಾನು, ಎಲ್ಲೆಲ್ಲಿ ಮಾಡಿ ನಾ ವರ್ಕ್ ಅಂತ.
ಅಂದ್ರೆ ಈಗ ಆಲ್ಮೋಸ್ಟ್ ಕರ್ನಾಟಕದಾಗ ಎಷ್ಟು ಜಿಲ್ಲಾ ಕವರ್ ಮಾಡ್ರಿ?
ಬಿಜಾಪುರ ಡಿಸ್ಟಿಕ್, ಬಿಜಾಪುರ ಒಳಗೆ ಬಿಜಾಪುರ SP ಆಫೀಸ್ನೊಳಗಿದ್ದಾವೆ. ಅಜಯ್ ಹಿಲೋರಿ ಅಂತ SP ಇದ್ದರು ರೀ, ಆ ಟೈಮ್ನೊಳಗೆ ಮಾಡಿದ್ದೇನೆ.
ಹಾ.
ಆನಂತರ ಬಾಗಲಕೋಟೆ SP ಆಫೀಸ್ನೊಳಗೆ ಮಾಡಿದ್ದೇನೆ ರೀ. ಆಮೇಲೆ ಮೈಸೂರು ಆತ್ರಿ. ಇನ್ನು ಈಗ Hubli Dharwad police commissioner office ಅದಲ್ಲ ರೀ, ಅಲ್ಲಿನೂ ಅದಾವ ರೀ ವರ್ಕ್ ಮಾಡಿ. ಈಗ ರಾಘವೇಂದ್ರ ಔರಾದ್ಕರ್ ಅಂತ SP ಇದ್ದರು ರೀ. ಆಮೇಲೆ ಡಾಕ್ಟರ್ CG Betsurmath ಅವರು ನನಗೆ ಅಲ್ಲೇ ಅಲ್ಲೇ ಕರ್ಕೊಂಡೋಗಿ ಮಾಡಿಸ್ಕೊಂತ ಹೋಗಿದ್ದಾರೆ. ಅವ್ರಿಗೆ ಸ್ವಲ್ಪ ಆರ್ಟಿಸ್ಟಿಕ್ ವ್ಯೂ ಇದ್ದು ಅವರೆಲ್ಲ.
ಹ್ಮ್.
ಈ ಸಾಮಾನ್ಯವಾಗಿ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಹ್ಞೂ
ಬರೋಬರ್. ಈಗ ಏನಾಗತ್ರಿ, ಕಂಪ್ಯೂಟರ್ ಹಾಕಿ ಪಟ್ನ 10 ನಿಮಿಷ ತೆಗೆದು ಬಿಡ್ತಾರೆ ಈಗ.
ಅಷ್ಟೇ ಅಷ್ಟೇ. ಅದು ಫ್ಲ್ಯಾಕ್ಸ್ ಭಾಳ ದಿನ ಇರೋದು, ಲೈಫ್ ಭಾಳ ಇಲ್ಲ.
ಹೌದು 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 ಹೌದು.
ಈಗ ನಾನು ಮಾಡಿಕೊಟ್ಟಂಥ ವರ್ಕ್ 20-25 ವರ್ಷದ ಹಿಂದಿದ್ದು ಇನ್ನೂ ನೋಡಿದ್ರೆ ಇನ್ನೂ ಫ್ರೆಶ್ ಅದಾವ.
ಹಾ.
ಕಲರ್ ಪೇಡ್ ಆಗಿಲ್ಲ ರೀ, ಕಲರ್ ಡಲ್ ಆಗಿಲ್ಲ.
ಈಗ ಡಿಸೈನ್ ಆತ್ರಿ, ಆರ್ಟ್ ಆತು, ಜೊತೆಗೆ ನೀವು ಈಗ ಪಾರಂಪರಿಕ ವೈದ್ಯರ ಅಂತೇಳಿ ಗುರುತಿಸ್ಕೊಂಡ್ರಿ.
ಹಾಂ ಹಾಂ ಹಾಂ
ಎಷ್ಟು ತರಹದ ರೋಗಗಳನ್ನ ನೀವು ನೋಡ್ರಿ ಈಗಾಗಲೇ ಎಂತೆಂಥ ರೋಗಗಳು ಬಂದಿವೆ, ಭಾಳ ರೋಗ ಬಂದಿವೆ.
ಹಾಂ ಹಾಂ. ಹೌದು ಹೌದು.
ಅದ್ರಾಗ ನೀವು ಇಂಥ ಇಂಥದಿದ್ರೆ ನಾ ಗುಣಮುಖ ಮಾಡ್ತೇನಪ್ಪ ಅನ್ನುವಂಥವು ಯಾವ ಇದ್ರೆ ಹೇಳಿ.
ಅದಾವ ಸರ್. ಈ ಕಿಡ್ನಿ ಸ್ಟೋನ್ ಆಗ್ತದೆ. ಆಮೇಲೆ ಯೂರಿನ್ ಇನ್ಫೆಕ್ಷನ್ ಅಂತಾರೆ. ಭಯಂಕರ ಉರಿ ಉರಿ ಉರಿತದ ಕಾಲ್ಮಡಿ ಮೂತ್ರ, ಅದಕ್ಕೆ ಯೂರಿನ್ ಇನ್ಫೆಕ್ಷನ್ ಅಂತ ಇವ್ರು ಹೇಳ್ತಾರೆ.
ಹೌದು.
ಅದಕ್ಕೂ ಮಾಡಿ ಕೊಟ್ಟು ಆರಾಮ ಮಾಡಿದೇನೆ ರೀ. ಆಮೇಲೆ ಕೆಲವೊಬ್ರಿಗೆ ಕುಂತರ್ಲೇನ ಹಿಂಗೆ ಕುರ್ಚಿ ಮೇಲೆ ಕುಂತಿರ್ತಾರೆ, ಮಾತಾಡ್ತಾ ಮಾತಾಡ್ತಾ ಯೂರಿನ್ ಹರಿದು ಹೋಗ್ಬಿಡ್ತದ.
ಹ್ಮ್ ಹೌದು. ಹೌದು.
ಆಮೇಲೆ ಅವ್ರು ಹಿಂಗೆ ನೋಡಿದಾಗ ಗೊತ್ತಾಗ್ತದೆ ಕಾಲ್ಮಡಿ ಆಗ್ಯದ ಅಂತ ಹೇಳಿ.
ಹ್ಮ್.
ಅಂಥವ್ರು ನಾನು ಕರ್ಕೊಂಡು ಹೋಗಿ ಕುಂದ್ರಿಸಿದಾಗ ಅಂಥವು ಕೇಸ್ ನೋಡಿದೆ.
ಬರೋದು.
ಅದಕ್ಕೆ ಸಿಂಪಲ್ ಆಗಿ ಕಿರ್ಕ್ಸಾಲಿ ಅಂತ ಹೇಳ್ತೀವಲ್ಲ ನಾವು, ಕಿರ್ಕ್ಸಾಲಿ,
ಹಾ. ಕರೆಕ್ಷನ್.
ಕಿರ್ಕ್ಸಾಲಿ ಪಲ್ಯ, ಕಿರ್ಕ್ಸಾಲಿ ಅದನ್ನು ಪಲ್ಯ ಊಟ ಮಾಡಕ್ಕೆ ಹೇಳ್ತೀವಿ.
ಹಾ. ಹಾ.
ಅದ್ರ ಬೇರುಗಳು ಬರ್ತಾವಲ್ಲ ಕೆಂಪು, ಆ ಬೇರುಗಳನ್ನು ಸ್ವಲ್ಪ ಜಜ್ಜಿ 4 ಗ್ಲಾಸ್ ನೀರು ಹಾಕಿ 1 ಗ್ಲಾಸ್ ಬರೋ 2 ಗ್ಲಾಸ್ ಬರೋವರೆಗೆ ಕುದಿಸಿ ಅದನ್ನು ಕುಡಿಯೊಳಗೆ ಕೊಡೋದು.
ಹಾ. ಹಾ.
ಕುಡಿಯೋಕೆ ಕೊಟ್ಟಾಗ 4 ದಿವಸ ಆಗಿಂದ ಕಂಟ್ರೋಲ್ ಆಗ್ತದೆ, ಫುಲ್ ಅವ್ರ ಕಂಟ್ರೋಲ್ನಾಗ ಬರ್ತಾವೆ.
ಕಂಟ್ರೋಲ್. ಎಂಥ ಬಿಸ್ಲಾಗ ಓಡಾಡ್ರಿ.
ಅದು ಅಲ್ರಿ, ಮೂತ್ರ ಗೊತ್ತಿಲ್ಲದೆ ಹೋಗ್ಬಿಡ್ತದೆ.
ಹಾ. ಗೊತ್ತಿಲ್ಲ ಹೋಗ್ಬಿಟ್ರು ಬರೋದು.
ಆ ನಂತರ ಇದಕ್ಕೆ ಮೂತ್ರಕ್ಕೆ ಸಂಬಂಧಪಡೋರಿ. ಆಮೇಲೆ ಕೆಲವೊಮ್ಮೆ ಏನಾಗ್ತದೆ, ಈ ಹೆಚ್ಚಿಗೆ ವಜ್ಜೆಯನ್ನು ಸಾಮಾನು ಎತ್ತಿರ್ತಾರೆ.
ಹಾ.
ಒಮ್ಮಿನೊಮ್ಮೆಲೆ ಹಿಂದ್ಗಡೆ ಏನಾಗ್ತದೆ, ಗೂದೆ ಆಯ್ತದೆ.
ಹೌದು.
ಸುಮಾರು ಎರಡು ಬಟ್ಟೆ ಎಲ್ಲ ಗೂದೆ ಆಯ್ತದೆ ಹಿಂದೆ,
ಬಟ್ ಸರಿ. ಹಾ.
ಏನಸ್ ಅಂತೀವಲ್ಲ ನಾವು, ಅದು ಕೆಳಗೆ ಇಳಿದು ಬಿಡ್ತೈತಿ.
ಹಾ, ಬರೋದು. ಹಾ.
ಅದರಿಂದ ಭಯಂಕರ ಉರುಪು, ತ್ರಾಸು, ನೋವು ಭಾಳ ಬರ್ತವೆ.
ಹಾ. ಹಾ.
ಅವು ಸಹಿತ ಒಂದು 8-10 ದಿವಸ ಒಳಗೆ ಕಂಟ್ರೋಲ್ ಆಗ್ಯಾವ್ರಿ.
ಹ್ಮ್.
ಅದಕ್ಕೂ ಸಿಂಪಲ್ ಗಿಡಮೂಲಿಕೆಗಳು ನಾನು ಅವ್ರಿಗೆ ಹೇಳ್ಬಿಡ್ತೀನಿ ಮಾಡ್ಕೊಳ್ಳೋದು.
ಬರೋದು. ಹಾ.
ನಾನು ಅವ್ರು ಮಾಡ್ಕೊಂಡು ರಿಸಲ್ಟ್ ಹೇಳ್ತಾರೆ.
ಹಾ.
ಆನಂತರ ಈ ಪರ್ಶಿ ಹೊಡಿತಾವಲ್ರಿ, ಪರ್ಶಿ ಹೊಡೆದಿದ್ದು ಆರಾಮ ಮಾಡಿದ್ವಿ.
ಹಾ. ಬರೋದು.
ಅದಕ್ಕೆ ಸ್ಟೀಮ್ ಕೊಡುವು, ಕೆಲವೊಂದು ಮನೆ ಮದ್ದುಗಳನ್ನು ಉಪಯೋಗ ಮಾಡಿ ಒಂದು 15-20 ದಿವಸದೊಳಗೆ ಅಡ್ಡಾಡ್ತಾರೆ ಅವ್ರು.
ಹ್ಮ್. ಹಾ. ಬರೋದು.
ಇಂಥವ್ರು.
ಬರೋದು.
ಇನ್ನೂ ಕೆಲವು ಅದಾವ್ರಿ.
ಹಾ.
ಈಗ ಬ್ರೈನ್ಗೆ ಏನಾದರೂ ಪ್ರಾಬ್ಲಮ್ ಆದಾಗ ಈ ಬ್ರಾಹ್ಮಿ ಅಂತ ಬರ್ತದೆ ಒಂದಾಲಾಗ, ಬ್ರಾಹ್ಮಿ, ಶಂಖಪುಷ್ಪ, ಆಮೇಲೆ ಈ ಬಜಿ ಬೇರ್ ಅಂತೇಳ್ರಿ, ನಾತು ಬೇರ್ ಅಂತ ಹೇಳಿ ಈ ಕಡೆ, ಅವನ್ನ ಕಾಂಬಿನೇಷನ್ ಮಾಡಿ ಕೊಟ್ಟಾಗ, ಜೇನುತುಪ್ಪದೊಳಗೆ ಪೇಸ್ಟ್ ಮಾಡಿ ಕೊಟ್ಟಾಗ ಸುಮಾರು 15-20 ದಿವಸ ಆಗಿಂದ ಮೆಂಟ್ಲಿ ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದು ಚಲೋ ಚಲನವಲನಗಳು ಚಲೋ ಇಫೆಕ್ಟ್ ಆಗ್ಯಾವ್ರಿ ಅವ್ರಿಗೆ.
ಬರೋದು. ಹಾ. ಹಾ. ಹ್ಮ್. ಹಾ. ಹಾ. ಹ್ಮ್. ಬರೋದು. ಹಾ.
ಅವು ಅದಾವ್ರಿ ಸಾಕಷ್ಟು.
ಸಾಕಷ್ಟು.
ಇನ್ನೂ ಇದು ಅಲ್ದ ಇನ್ನೂ ಬೇರೆ ಬೇರೆ ಅದಾವ್ರಿ. ಈ ಸಣ್ಣ ಮಕ್ಳು ಸಂಡಾಸ ಆಗ್ತಿರ್ತಾರೆ 4-4 5-5 ದಿವಸ ಗಟ್ಟಿಯಾಗಿ.
ಹಾ.
ಅವು ಹಳ್ಳಿ ಒಳಗೆ ರೀ ಸೋಪು, ಆನಂತರ ಹುಣಸಿ ಕಡ್ಡಿ ಏರಿಸ್ತಾರೆ.
ಹೌದು.
ಇದು ಎಲ್ಲ ಬೇಡ.
ಹಾ.
ನಮ್ಮ ಡಾಕ್ಟರ್ ಕಡೆ ಹೋದ್ರೆ ಅವು ಇಂಜೆಕ್ಷನ್ ಅವು ಇವು 108 ಕೊಡ್ತಾರೆ. ಈಗ ಲೋಳ್ಸರ ಅಂತ ಹೇಳ್ತೀವಲ್ಲ, ಅಲೋವೆರಾ, ಅದನ್ನ ಮ್ಯಾಲಿನ ಸಿಪ್ಪಿ ತೆಗೆದು ಕೂಸು ಅಂಗಾತ್ ಮಲಗಿರ್ತಾವಲ್ಲ, ಈ ಹೊಕ್ಕಳ ಮೇಲೆ ಇಟ್ಟಾಗ ಒಂದು 10 ನಿಮಿಷ ಇಟ್ಟು ಆಮೇಲೆ ಅದನ್ನು ತೆಗೆದು ಒರೆಸಿ ಒರೆಸ್ಬಿಟ್ಮೇಲೆ ಒಂದು 15-20 ನಿಮಿಷ ಆಗಿಂದ ಹೊಟ್ಟೆ ಜಾಡಿಸಿ ಆರಾಮಾಗ್ಬಿಡ್ತಾವೆ.
ಹಾ. ಹೌದು. ಹಾ. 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 ಹಾ.
ಏನೂ ತ್ರಾಸಿಲ್ಲ, ಏನೂ ಇಲ್ಲ.
ಯಾವ ದವಾಖಾನೆ ಹೋಗಂಗಿಲ್ಲ.
ಆಮೇಲೆ ಅದು ಹೊಕ್ಕಳ ಮೇಲೆ ಇಟ್ಟಾಗ ಏನು ಕೆಲಸ ಮಾಡ್ತಾವೆ ಅಂದ್ರೆ, ಸಣ್ಣ ಮಕ್ಕಳು ಹೊಕ್ಕಳ ಭಾಳ ಆ್ಯಕ್ಟಿವಿಟಿ ಇರ್ತಾವೆ.
ಹಾ. ಹಾ. ಬರೋದು.
ಅದ್ರ ಮುಖಾಂತರ ಅದು ಒಳಗಡೆ ಹೋಗಿ ಅದು ಆ ಕೆಲಸ ಮಾಡ್ತಾವೆ. ಇವೆಲ್ಲ ನಮ್ಮ ಅನುಭವಗಳು.
ಬರೋದು.
ಅಂದ್ರೆ ಸಾಕಷ್ಟು ನೀವು ಏನು ಔಷಧಿ ಕೊಟ್ಟು ಗುಣಮುಖ ಮಾಡಿ.
ಹಾಂ ರೀ, ಮಾಡ್ಕೊತ ಹೌದು ರೀ, ಹಾಂ ರೀ.
ಈಗ ನಿಮ್ಮ ಕೈಯಾಗ ಏನ್ರ ಸಿಕ್ತೇನ್ರಿ? ಕಲ್ತವ್ರು ಅದಾರನ್ರಿ ಯಾರು? ನೀವು ಕಲ್ಸವ್ರಿ?
ನಮ್ಮ ಕಡೆಯಿಂದ ಕಲ್ತವ್ರು ಬರ್ತಾರೆ ರೀ, ಯಾರು ಅಷ್ಟ್ರ ಪೂರ್ತಕ ಭಾಳ ಆಸಕ್ತಿ ತೊಗೊಂಡು.
ಕಲ್ತವ್ರು. ಅಂದ್ರೆ ಈಗೆಲ್ಲ ಇಂಗ್ಲೀಷ್ ಮೆಡಿಸಿನ್.
ಹಾಂ, ಎಲ್ಲ ಮಾಡ್ರನ್ ಟೈಪ್ ಹೋಗ್ಬಿಡ್ತಾರೆ ರೀ. ಆನಂತರ ಇದು ಈಗ ನಾವು ಕಲಿಬೇಕಂದ್ರೆ ಇದಲ್ರಿ, ನಾವು ಸ್ವತಃ ಅದನ್ನು ಅನುಭವಿಸ್ಬೇಕು.
ಹ್ಮ್ ಹೌದು.
ಅದನ್ನು ಪ್ರಾಕ್ಟಿಕಲಾಗಿ ನಾವು ಅದನ್ನು ಮಾಡಿದಾಗನ ಅದರ ಅನುಭವ ಆಕೈತಿ.
ಹಾ
ಈಗ ನಾನು ಯಾರಿಗಾರ ಕಲ್ಸಿದ್ರೆ ಆಗೋದಿಲ್ಲ.
ಹಾ, ಅವ್ರು ಬೇಕಂತೆ ಬರ್ಬೇಕ್ರಿ.
ಸ್ವಲ್ಪ ಸ್ವಲ್ಪ ಒಂದು 10% ನಾ ಹೇಳ್ಬೋದು, 90% ಅವ್ರ ಕೆಲಸ ಇರ್ತದೆ.
ಹಾ, ಹೌದು.
ಅದನ್ನು ಪ್ರಾಕ್ಟಿಕಲಾಗಿ ಅವ್ರು ಅನುಭವಿಸ್ಕೊಂಡು ಅದನ್ನು ಕೊಟ್ಕೊಂತ ಹೋದಾಗ ಒಂದು ಒಂದು ಪಾರಂಪರಿಕ ವೈದ್ಯ ಅಂತ ಹೇಳಿ ನಾವು ಇದನ್ನು ಮಾಡ್ಬೋದು.
ಇತ್ತೀಚೆಗೆ ನೋಡ್ರಿ, ಈಗ ಹುಟ್ಟಿದ ಕೂಸು ಹಿಡ್ಕೊಂಡ್ರಿ ಈಗ ಒಂದನೇ ಹೋಗ್ತಿತ್ತಪ್ಪ ಅಂದ್ರ ಅದಕ್ಕೆ ಚಸ್ಮಾ ಹಾಕುವಂತ ಒಂದು ಅಭ್ಯಾಸ ಆಗ್ಬಿಟ್ಟೈತ್ರಿ.
ಹೌದು.
ಅದಕ್ಕೇನ್ರ ಔಷಧ ಐತೆ?
ಅದಕ್ಕೆ ಈಗ ನಂದ ಉದಾಹರಣೆ ಹೇಳ್ಬೇಕಂದ್ರೆ, ಮೊದಲು ನಾನು ಎಲ್ಲ ಚಸ್ಮಾ ಹಾಕೊಂಡು ಅಡ್ಡಾಡ್ತಿದ್ದೆ ನಾನು.
ಹಾ
ಈ ಸಾಧಾರಣ ನೀವು ಡಿಸ್ಟೆನ್ಸ್ ಮೇಲೆ ಏನದಾವಲ್ಲ, ನಿಮ್ಮ ಅಕ್ಷರಗಳನ್ನು ಓದುವಷ್ಟು ನನಗೆ ಕೆಪಾಸಿಟಿ ಬಂತು.
ಹಾ, ನಿಮ್ಮ ಇನ್ನೊಂದು ನಿಮ್ಮ ಒಂದು ವಯಸ್ಸು?
ನನ್ನ ವಯಸ್ಸೀಗ 65 ರೀ.
ಹೌದು, 65 ವಯಸ್ಸು.
ಆಯ್ತು, 65.
ಹಾಂ,
ನೋಡೋಣ ಅಂತೇಳಿ ಪ್ರಯತ್ನ ಮಾಡ್ತಿರ್ತೀನಿ ನಾನು ಪ್ರಾಕ್ಟಿಕಲಾಗಿ.
ಬರೋಬರ್
ಈಗ ಜೇನುತುಪ್ಪ, ಬೇವಿನ ಗಿಡದೊಳಗೆ ಜೇನುತುಪ್ಪ ಬೆಳೀತಾವೆ.
ಬರೋ ಹಾಂ
ಆ ಜೇನುತುಪ್ಪ ತೊಗೊಂಡು ಮುಂಜಾನೆ ಎದ್ದ ಕೂಡಲೇ ಒಂದೊಂದು ಹನಿ ಹಾಕೋಬೇಕು ಈ ಕಡೆ ಈ ಕಡೆ. ಆದ್ರೆ ಭಾಳ ಉರಿತದೆ ಕಣ್ಣ, ಕಣ್ಣ ನೀರು ಬರ್ತಾವೆ, ನೀರೆಲ್ಲ ಸ್ವಚ್ಛಾಗಿ ಹೋಗ್ತವೆ.
ಹಾಂ ಹಾಂ,
ಅನಂತರ ಯಾವಾಗಾದ್ರೂ ಶುದ್ಧ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕುವಂತ ಹೋಗ್ಬೇಕು ಕಣ್ಣಿಗೆ, ಕಿವಿಗೆ.
ಬರೋಬರ್
ಅದರಿಂದ ನಿಧಾನ ಚಸ್ಮಾ ಹೋಗಿದೆ ನಂದು. ಚಸ್ಮಾ ಎಲ್ಲ ಓದ್ತೀನಿ, ಚಸ್ಮಾ ಎಲ್ಲ ಅಡ್ಡಾಡ್ತೀನಿ.
ಹೌದು,
ಆದರೆ ಅದು ಆನಂತರ ಅದ್ರ ಕೂಡ ನಮ್ಗೆ ಚೌಳಿಕಾಯಿ ಬರ್ತಾವಲ್ಲ ರೀ, ಜವಾರಿ ಚೌಳಿಕಾಯಿ, ಆಮೇಲೆ ಗಜ್ಜರಿ, ಬೀಟ್ರೂಟು, ಇವುಗಳನ್ನು ಜ್ಯೂಸ್ ಮಾಡಿ ಮಾಡಿ ಡೈಲಿ ಬೆಳಿಗ್ಗೆ ಹಾಲು ಹೊಟ್ಟೆಲೆ ಕುಡಿಬೇಕು.
ಬರೋಬರ್. ಹಾಂ ಹಾಂ, ಕುಡಿಬೇಕು ಕಣ್ಣಿನ ಸಂಬಂಧ ರೀ.
ಹಾಂ, ಇದರಿಂದ ಹೌದು ಕಣ್ಣಿನ ಸಲುವಾಗಿನ ಕಣ್ಣಿಗೆ ಒಳ್ಳೆ ಪರಿಣಾಮ ಬೀರ್ತವೆ. ಅದ್ರೊಳಗೆ ಕಣ್ಣಿಗೆ ಬೇಕಾಗುವಂಥ ಪೋಷಕಾಂಶಗಳು ಭಾಳ ಅದಾವೆ. ಅಂಥವು ಮಾಡ್ಕೊಂಡಾಗ ಅದರ ರಿಸಲ್ಟ್ ಬರ್ತದೆ ಅದು.
ಭಾಳ ಖುಷಿ ಆಗ್ತದೆ ತಮ್ಮನ್ನ ಸಂದರ್ಶನ ಮಾಡಿದ್ದಕ್ಕಾಗಿ.
ಆಯ್ತು ಸರ್.
ನೀವು ಅಲ್ಲಿಂದ ಬಂದರೆ Mudalgiಗೆ, ಅದು ಭಾಳ ನಮ್ಗೆ ಹೆಚ್ಚಿನ ಸಂತೋಷ ಕೊಟ್ಟಿದೆ.
<laughs>
ತಮ್ಮನ್ನ ಸಂದರ್ಶನ ಮಾಡಿ ಭಾಳ ಖುಷಿ ಆಯ್ತು. ಹೀಗೆ ನಮ್ಮ Mudalgi Talents ವೀಕ್ಷಕರಿಗೂ ಸಹಿತ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.